ಬೆಳಗಾವಿ ಸಾಹುಕಾರ್ ವಿರುದ್ಧ ತಿರುಗಿ ಬಿದ್ರ ಕಾಂಗ್ರೆಸ್ ಶಾಸಕ ರಾಜು ಕಾಗೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ನಂತರ ರಾಜು ಕಾಗೆ ಯೂಟರ್ನ್ ಹೊಡೆದಿದ್ದಾರೆ. ಅಧಿಕಾರ ಸಿಗುವ ತನಕ ಸಾಹುಕಾರ್ಗೆ ಜೈ ಜೈ ಎಂದಿದ್ರು ರಾಜು ಕಾಗೆ. ಇದೀಗ ಜಾರಕಿಹೊಳಿ ಕುಟುಂಬದ ವಿರುದ್ಧ ರಾಜು ಕಾಗೆ ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿದ್ದಾರೆ ಇದೀಗ ಶಾಸಕ ರಾಜು ಕಾಗೆ. ಅಪೆಕ್ಸ್ ಬ್ಯಾಂಕ್ ವಿಚಾರವಾಗಿ ಜಾರಕಿಹೊಳಿ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಾಸಕ ಲಕ್ಷ್ಮಣ್ ಸವದಿಗೆ ತೊಂದರೆ ಕೊಡೋದಕ್ಕೆ ಸಾಹುಕಾರ್ ಪ್ಲಾನ್ ಮಾಡಿದ್ದಾರೆ. ಅಪೆಕ್ಸ್ ಬ್ಯಾಂಕ್ಗೆ ಹೋಗುವ ಅನಿವಾರ್ಯತೆ ಏನಿತ್ತು ಎಂದು ಕಿಡಿಕಾರಿದ್ದಾರೆ. ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ವಿರುದ್ಧ ರಾಜು ಕಾಗೆ ಗುಡುಗಿದ್ದಾರೆ. ಕಾರ್ಯಕರ್ತರ ಸಭೆಯಲ್ಲಿ ತಮ್ಮ ಅಂತರಾಳದ ಮಾತುಗಳನ್ನಾಡಿದ್ದಾರೆ ಶಾಸಕ ರಾಜು ಕಾಗೆ. ಎಸ್, ಬೆಳಗಾವಿ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆ. ಈ ವೇಳೆ ರಾಜು ಕಾಗೆಗೆ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಫ್ಯಾಮಿಲಿಯವರು ಸಪೋರ್ಟ್ ಕೊಟ್ಟಿದ್ರು. ಅದರಿಂದ ಡಿಸಿಸಿ ಬ್ಯಾಂಕ್ಗೆ ಶಾಸಕ ರಾಜು ಕಾಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ಅಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು. ಇದೀಗ ಬೆಳಗಾವಿ ಸಾಹುಕಾರ್ ಸತೀಶ್ ಜಾರಕಿಹೊಳಿ ವಿರುದ್ಧ ಶಾಸಕ ರಾಜು ಕಾಗೆ ತಿರುಗಿಬಿದ್ದಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ವಿಚಾರವಾಗಿ ಜಾರಕಿಹೊಳಿ ಕುಟುಂಬದ ವಿರುದ್ಧ ಇದೀಗ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಶಾಸಕ ಲಕ್ಷ್ಮಣ್ ಸವದಿಗೆ ತೊಂದರೆ ಕೊಡೋದಕ್ಕೆ ಸಾಹುಕಾರ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಹೀಗಾಗಿಯೇ ಸತೀಶ್ ಜಾರಕಿಹೊಳಿ ಅವರ ಪುತ್ರ ರಾಹುಲ್ ಅವರನ್ನ ಅಪೆಕ್ಸ್ ಬ್ಯಾಂಕ್ಗೆ ತಂದಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಚುನಾವಣೆಗೆ ನಿಲ್ಲಿಸಿದ್ದಾರೆ ಅಂತೇಳಿ ರಾಜು ಕಾಗೆ ಇದೀಗ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾರ್ಯಕರ್ತರ ಸಭೆಯಲ್ಲಿ ತಮ್ಮ ಅಂತರಾಳದ ಮಾತುಗಳನ್ನಾಡಿದ್ದಾರೆ.
ಪರ್ಪಸ್ಲಿ ಅಲ್ಲಿ ನಂದೇಶ್ವರನ ಒಬ್ಬನೇ ಯಾಕೆ ಮಾಡಿದಾರೆ? ಉಳಿದ ಒಂದು 10,000 ನಮ್ಮಲ್ಲಿ ಇವು ಇದಾವಲ್ಲ ನೌಕರಸ್ಥರು, ಇವ್ರು ಒಬ್ಬನೇ ಯಾಕೆ ಮಾಡಿದಾರು? ಪರ್ಪಸ್ಲಿ ಲಕ್ಷ್ಮಣಕ್ಕೆ ತ್ರಾಸ ಕೊಡೋ ಸಲುವಾಗಿ, ಲಕ್ಷ್ಮಣ ಮಾನಸಿಕ ಮಾಡೋ ಸಲುವಾಗಿ ಇವನು ಮಾಡಿದ್ದು ಪರ್ಪಸ್ಲಿ ಮಾಡಿದಂತ ನಾನು ಇವತ್ತಿನ ದಿವಸ ಹೇಳ್ತೀನಿ ನಿಮ್ಗೆ, ಹೌದಿಲ್ಲ? ಆಮೇಲೆ ಅಧ್ಯಕ್ಷರೇ ನನ್ನ ಗಮನಕ್ಕೆ ತರಬೇಕಲ್ಲ, ಹಿಂಗೆ ಹಿಂಗೆ ಮಾಡತ್ತೈತೆ ಮಾಡ್ಬೇಕಾಗೈತಿ, ಇದು ಹೆಂಗ್ ಮಾಡುದ ನಮ್ಮ ಅಲ್ಲೆಲ್ಲ ನಾವು ನೋಡ್ರಿ, ಅವ್ಗೆ ಅಧ್ಯಕ್ಷ ಬಿ ರಬ್ಬರ್ ಸ್ಟಾಂಪ್ ಇದು ಪರ್ಪಸ್ಲಿ ಅದು ಟಾರ್ಗೆಟ್ ಇಟ್ಟು ಮಾಡಿದ ಏನ್ ಚೂಡು ಎಲ್ಲ ಗೊತ್ತೈತಿ ನಿಮಗೂ, ಎಲ್ಲ ಗೊತ್ತೈತಿ, ಯಾಕೆ ನಿಮ್ಗೆ ಮುಚ್ಚಿ ಉಳ್ದೈತಿ? ಲಕ್ಷ್ಮಣಗೆ ಒಟ್ಟ ತ್ರಾಸ ಕೊಡೋ ಸಲುವಾಗಿ ಈ ಅಪೆಕ್ಸ್ ಬ್ಯಾಂಕ್ ಇದ್ರೆ ಲಕ್ಷ್ಮಣ ಕಳ್ಸಿದ್ ಬಿಟ್ಟು ಅವನ ಕಳ್ಸಿದ್ರು ಗೊತ್ತಾವದೆಲ್ಲ. ಇದೆಲ್ಲರಿಗೂ ನಿಮ್ಗೆ ಗೊತ್ತೈತಿ. ಆದ್ರೂ ನಾ ಅಲ್ಲಿ ಹೇಳ್ತೇನೆ, ತಪ್ಪಪ್ಪ ಇಂಥವ ಯಾಕಂದ್ರೆ ಇದು ರೀ ಆಣಿ ಉಡಾಳ ಯಾರು ಅನ್ನೋರ್ರಿ, ಯಾರು ಹೇಳವ್ರಿ ಯಾರಿಗೆ? ಈಗೆಲ್ಲ ನಿಮ್ಗೆಲ್ಲ ರಾಜಕಾರಣ ಗೊತ್ತೈತಿ. ಸುಮ್ಮನೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.